ಏನು ವರದಿ ರೆಡಿ ಇದೆ ಅಂತೀರಿ ಅದರಲ್ಲಿ ನನ್ನೇನು ತಕರಾರಿಲ್ಲ ಅದರಲ್ಲಿ ನಿಮ್ಮ ಲೋಕಾಯುಕ್ತ ಪೊಲೀಸ್ ಇಲಾಖೆ ಇವತ್ತೇನಿದೆ ನನಗೆ ವರದಿ ಕೊಡಲಿಕ್ಕೆ ಜವಾಬ್ದಾರಿ ಕೊಟ್ಟಿದ್ದಾರೆ ನೀವು ಇದಕ್ಕಿಂತಲೂ ಹೆಚ್ಚಿನ ನಿರೀಕ್ಷೆ ಇಟ್ಕೊಳ್ಳಾಗಿಲ್ಲ ಏನು ಹೆಚ್ಚಿಗೆ ನಿರೀಕ್ಷೆ ನೀವೇನು ಇಟ್ಕೊಳ್ಳೇಬೇಡಿ ಯಾರು ನೋಡಿ ನನ್ನ ವಿಷಯದಲ್ಲಿ ತಗೊಳ್ಳಿ ಸಾವಿರದ ಒಂಬೈನೂರ ಎಂಬತ್ಮೂರು ಎಂಬತ್ನಾಲ್ಕು ಎಂಬತ್ತೈದು ನಾನು ಚಿತ್ರರಂಗದಲ್ಲಿ ಹಂಚಿಕೆದಾರನಿದ್ದಾಗ ನಲವತ್ತೈದು ಎಕರೆ ಭೂಮಿ ಖರೀದಿ ಮಾಡಿದೆ ಸಾವಿರದ ಒಂಬೈನೂರ ಎಂಬತ್ತೈದು ಅದಿಂತದ್ದು ನನ್ನ ಭೂಮಿ ನಾನೇನು ಇನ್ನೂರು ಎಕರೆನೋ ಮುನ್ನೂರು ಎಕರೆನೋ ಅದೆಷ್ಟೋ ಎಕರೆ ಲಪಟಾಯಿಸ್ಬಿಟ್ಟಿದ್ದೀವಿ ಅಂತ ಹೇಳಿ ಇವತ್ತು ಎಸ್ ಐ ಟಿ ರಚನೆ ಐದು ಜನ ಒಬ್ಬ ರೀಜನಲ್ ಕಮಿಷನರು ಒಬ್ಬ ಡಿ ಎಲ್ ಆರ್ ಓ ಯಾರೋ ಇನ್ನೊಬ್ಬ ಡಿ ಡಿ ಎಲ್ ಆರ್ ಐದು ಜನ ಎಸ್ ಐ ಟಿ ಕಮಿಟಿ ನನಗೆ ನನ್ನ ತೋಟಕ್ಕೆ ಹೋಗ್ಬೇಕು ಅಂತಾರೆ ನನಗೆ ಬಂದು ಇನ್ಫಾರ್ಮೇಷನ್ನು ಒಂದು ಸರ್ವೆ ಮಾಡಬೇಕಾದ್ರೆ ಒಂದು ನೋಟಿಸ್ ಕೊಡಬೇಕಲ್ಲ ಅದೇನೋ ಕೋರ್ಟಲ್ಲಿ ಪ್ರತಿನಿತ್ಯ ನಡೀತಾ ಇದೆ ಕುಮಾರಸ್ವಾಮಿ ಕುಮಾರಸ್ವಾಮಿ ಸಂಬಂಧಿಕರು ಅಂತ ಎಲ್ಲ ಕೋರ್ಟಲ್ಲಿ ರಿಯಾಕ್ಷನ್ ಇದೆ ನಾನು ಅವ್ರ ರಿಯಾಕ್ಷನ್ ಬಗ್ಗೆ ಚರ್ಚೆ ಮಾಡಲ್ಲ ದಾಖಲಾತಿಗಳು ಯಾರು ನೋಡಿದ್ದೀರಿ ಜಂಬತ್ತೈರಿಂದ ನಡೀತಾ ಇದೆ ಇದು ಕಷ್ಟಪಟ್ಟು ಸಂಪಾದನೆ ಮಾಡಿ ಖರೀದಿ ಮಾಡಿರೋ ಭೂಮಿ ಇಲ್ಲ ಅಲ್ಲೇನು ರೆಸಾರ್ಟ್ ಮಾಡಿಲ್ಲ ತೆಂಗಿನ ಗಿಡ ಅಡಿಕೆ ಗಿಡ ಹಾಕಿದ್ದೀನಿ ನಲವತ್ತು ವರ್ಷದಿಂದ ನನ್ನ ಸೂಪರ್ದಿಲ್ ಇದೆ ಇವತ್ತು ವಿರೋಧ ಪಕ್ಷಗಳನ್ನ ಬಗ್ಗೆ ಅಂತ ಎದ್ಲಿಕ್ಕೆ ಆಗತ್ತ ನನ್ನನ್ನು ಸರ್ಕಾರ ಕೇಳ್ತೀನಿ ನನ್ನೇ ಅದು ಎಂಥದ್ದು ಪೊಲೀಸ್ ಫೋರ್ಸು ಎಲ್ಲರನ್ನೂ ತಗೊಂಡು ಹೋಗಬೇಕು ಅಂತ ನಿರ್ಧಾರ ಮಾಡಿ ನಾನು ಕೇಳಿದೆ ಅಲ್ಲಪ್ಪ ಇಂಟರ್ನ್ಯಾಷನಲ್ ಸರ್ವೇಯರ್ನ ಯಾರಾದರೂ ಕರ್ಸ್ಕೊಂಬಿಡಿ ಆ ಭೂಮಿಲಿ ಏನಾದರೂ ಒತ್ತುವ ತಗೊಂಡ್ರಪ್ಪ ನೀವು ನನಗೆ ನೋಟಿಸೇ ಕೊಡದೆ ನನ್ನ ಪ್ರಾಪರ್ಟಿ ನನ್ನ ಪ್ರಾಪರ್ಟಿ ನೀವು ಹೆಂಗೆ ಒಳಗಡೆ ಬರ್ತೀರಪ್ಪ ಅಂತ ಕೇಳಿದೆ ಕೆಲವು ಅಧಿಕಾರಿಗೆ ಅವ್ರು ಹೇಳಿದ್ರು ಒಪ್ಕೊಂಡ್ರು ಸರ್ ನೋಟಿಸ್ ಕೊಡದೆ ಆಗಲ್ಲ ಸರ್ ನೀವು ಹೇಳಿ ಸತ್ಯ ಏನು ಮಾಡೋದು ನಮ್ಗೆ ಸುಪರ್ದೇನಿಲ್ಲ ಮೇಲಿನ ಒತ್ತಡ ಇದು ಸಿದ್ದರಾಮಯ್ಯವ್ರು ಆಡಳಿತ ಏನ್ ಟಾರ್ಗೆಟ್ ಮಾಡಕ್ ಆಗಲ್ಲ ಯು ಬ್ರೆಟ್ ವಾಚ್ ಯಾರ್ದು ಡೂಪ್ಲಿಕೇಟ್ ತಗೊಂಡು ವಿಧಾನಸೌಧದಲ್ಲಿ ಇಳಿಲಿಲ್ವಾ ಇಂಥವ್ರು ಟಚ್ ವರ್ಷ ಇಲ್ಲ ನನಗೆ ಐದು ವರ್ಷ ಇರ್ತವರೋ ನವೆಂಬರ್ ಹೋಗುತ್ತೋ ನನಗ ಸಂಬಂಧ ಇಲ್ಲ ಹೇಳದ್ನಲ್ಲ ಸರ್ಕಾರದ ಖಜಾನೆ ತುಂಬಿಸ್ರಪ್ಪ ಜನಗಳ ಕಷ್ಟ ಸುಖ ನೋಡಿ ನಾನು ಅದನ್ನೇ ಹೇಳ್ತಾ ಇರೋದು ಬ್ರದ ಇದಕ್ಕೆ ಪ್ರಾಶಸ್ತ್ಯ ಬೇಕಿಲ್ಲ ಯಾರೋ ಡೆಲ್ಲಿ ಹೋದ್ರಂತೆ ಹೈಕಮ್ಯಾಂಡ್ ನೋಡೋದ್ರಂತೆ ಇನ್ಯಾರೋ ಓದ್ರಂತೆ ಮತ್ತಿನ್ಯಾರ ನೋಡಿದ್ರಂತೆ ಇದು ನನಗೆ ಆದ್ಯತೆ ಅಲ್ಲ ಅವ್ರವ್ರ ಪಕ್ಷದ ನಿರ್ಧಾರಗಳದು ಅವರು ಏನವ್ರನ್ನೇ ಮುಂದುವರ್ಸ್ಕೊಳ್ತಾರೋ ಇಲ್ಲ ಇನ್ನೂ ಹತ್ತು ವರ್ಷ ಅವ್ರನ್ನೇ ಮುಂದುವರಿಸ್ತಾರೋ ಯಾಕೆಂದ್ರೆ ಐತಿಹಾಸಿಕವಾದ ದಾಖಲೆ ನಿರ್ಮಾಣ ಆಗಬೇಕಲ್ಲ ದೇವರಾಜ್ ಅರ್ಸೋ ನಂತರ ಏನು ನೋಡ್ತಾ ಇದ್ದೀನಲ್ಲ ಸುದ್ದಿವಾಹಿನಿಗಳಲ್ಲಿ ದಾಖಲೆ ನಿರ್ಮಾಣ ಮಾಡಲಿಕ್ಕೆ ಏನು ಹತ್ತು ವರ್ಷ ಸಂಪೂರ್ಣಗೊಳಿಸ್ಬೇಕು ಅಂತ ಪಾಪ ಹಿಂಗೆಲ್ಲರ ಮಂತ್ರಿಗಳು ಹೇಳ್ತಾರೆ ದಾಖಲೆ ಮಾಡಿ ಎಲ್ಲ ಮಾಡ್ಕೊಂಡ್ಲಿ ಹಿಡ್ಕೊಂಡಿರೋರು ಯಾರು ಹತ್ತು ವರ್ಷ ಇನ್ನೊಂದು ಐದು ವರ್ಷ ಮುಂದೆ ಅವ್ರ ಲೀಡರ್ಶಿಪಲ್ಲೇ ಹೋಗಿ ನನಗೇನು ನನಗೇನು ಸಂಬಂಧ ನನಗದೆಲ್ಲ ಸಮ ಸರ್ಕಾರದಲ್ಲಿ ಯಾರಿಗೆ ಯಾರಿಗೆ ಎಲ್ಲಿ ಉಸ್ತುವಾರಿ ಕೊಡಬೇಕು ಯಾರಿಗೆ ಜವಾಬ್ದಾರಿ ಕೊಡಬೇಕು ಅವರು ತೀರ್ಮಾನ ಮಾಡ್ತಾರೆ ಅದ್ರ ಬಗ್ಗೆ ನಾನೇ ಅದಕ್ಕೆ ಉತ್ತರ ಕೊಟ್ಟೆ ನಾನು ಮೊನ್ನೆನೂ ಸಹ ಸಿವಿಲ್ ಏವಿಯೇಷನ್ ಮಿನಿಸ್ಟರ್ ಜೊತೆಯಲ್ಲಿ ಇದ್ರ ಬಗ್ಗೆ ಮಾತಾಡಿದ್ದೀನಿ ಎಂ ಬಿ ಪಾಟೀಲ್ರಿಗೂ ಮಾತಾಡಿದ್ದೇನೆ ಇದು ಸುಮಾರೊಂದು ಮೂವತ್ತು ಮೂವತ್ತೈದು ವರ್ಷದ ದೇವೇಗೌಡರ ಕನಸು ಒಂದು ರೈತರ ಬೆಳೀತಕ್ಕಂಥ ಬೆಳೆನ ವಿದೇಶಕ್ಕೆ ಸಾಗಿಸ್ಲಿಕ್ಕಂಥದ್ದಿಕ್ಕೆ ಒಂದು ಏರ್ ಕಾರ್ಗೋ ಫೆಸಿಲಿಟೀಸ್ಗಳಾಗಬೇಕು ಅನ್ನೋದು ಅವರ ಚಿಂತನೆ ದೇವೇಗೌಡರು ಹಾಗೆ ಆಮೇಲೆ ಗತ್ತಿನಲ್ಲಿ ಹೋಗ್ತಾ ಇದೆ ಬಟ್ ಆದಷ್ಟು ಬೇಗ ಮುಗಿಸ್ಬೇಕು ಅಂತೇಳಿ ಎಂ ಬಿ ಪಾಟೀಲರು ಮನೆ ಡೆಲ್ಲಿಗೆ ಬಂದಾಗ ಅವ್ರಿಗೂ ಮನವಿ ಮಾಡಿದ್ದೇನೆ ಸಿವಿಲ್ ಏವಿಯೇಷನ್ ಮಿನಿಸ್ಟ್ರಿಗೂ ಮಾತಾಡಿದ್ದೇನೆ ಒಂದು ಜಾಯಿಂಟ್ ಸಭೆನೋ ಕರೀರಿ ಅಂತ ರಿಕ್ವೆಸ್ಟ್ ಮಾಡಿ ಈ ಸರ್ಕಾರದಲ್ಲಿ ನಾನು ಏನೋ ಇಟ್ಟಿಲ್ಲ ಹಿಂದಿನ ಸರ್ಕಾರದಲ್ಲೂ ಅದು ಏನೇನು ತೀರ್ಮಾನಗಳು ಮಾಡ್ಕೊಂಡ್ರು ಅವೆಲ್ಲ ಒಂದು ಭಾಗ ರಾಜಕೀಯಕ್ಕೆ ಬೇಕಿಲ್ಲ ಒಟ್ಟಾರೆ ಜನಗಳಿಗೆ ಅನುಕೂಲ ಆಗಬೇಕು ಅದರ ಬಗ್ಗೆ ಸರ್ಕಾರ